ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಪಂಜಿನ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿದರು. ಭಾರತೀನಗರದ ಅಂಬೇಡ್ಕರ್ ಭವನದ ಬಳಿ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರು ಜಮಾಯಿಸಿ ಮದ್ದೂರು ಮಳವಳ್ಳಿ ಹೆದ್ದಾರಿಯಲ್ಲಿ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಪ್ರತಿಭಟನೆ ನಡೆಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಪ್ರಬಲವಾಗಿ ಕಟ್ಟಿಕೊಟ್ಟ ಸಂಸದೀಯ ಪ್ರಜಾಪ್ರಭುತ್ವದ ಸಂಸತ್ತಿನಲ್ಲಿ ನಿಂತು ಸಂಸತ್ ಭವನಕ್ಕೆ ಧಕ್ಕೆ ಉಂಟು ಮಾಡಿ ತಲೆ ತಗ್ಗಿಸುವಂತೆ ಮಾಡಿರುವ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಕಾರ್ಯಕರ್ತರು ಆಗ್ರಹಿಸಿದರು. ನಂತರ ಅಲ್ಗೂರು ವೃತ್ತದಲ್ಲಿ ಜಮಾಯಿಸಿದ ದಲಿತ ಮುಖಂಡರು ಮಾನವ ಸರಪಳಿ ನಿರ್ಮಿಸಿ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಹಾಗೂ ಮನುಸ್ಮೃತಿ ಪುಸ್ತಕಕ್ಕೆ ಬೆಂಕಿ ಹಾಕುವ ಮೂಲಕ ಬುಧವಾರ ರಾತ್ರಿ ಏಳು ಗಂಟೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ದಲಿತ ಮುಖಂಡರಾದ ಕಬ್ಬಾಳಯ್ಯ, ಕಾಡ್ಕೊಂದಳ್ಳಿ ಕೆಂಪರಾಜು, ಚಿದಂಬರ್ ಮೂರ್ತಿ, ಮರಿಸ್ವಾಮಿ, ಅಪ್ಪು, ಚಿಕ್ಕರ್ಸಿಂಕೆರೆ ಮೂರ್ತಿ, ಅಮೀನ್ ಶಿವಲಿಂಗಯ್ಯ, ಸಿ ಶಿವಲಿಂಗಯ್ಯ, ಕರಡಕೆರೆ ಯೋಗೇಶ್, ಗುಡಿಗೆರೆ ಬಸವರಾಜು, ಶಿವು, ರಾಘವೇಂದ್ರ, ಕೆಂಪರಾಜು, ಆರೋಗ್ಯ ಇಲಾಖೆ ಬಸವರಾಜು, ಹೊನ್ನಲಗೆರೆ ಶಿವಣ್ಣ, ಮುಡಿನಳ್ಳಿ ತಿಮ್ಮಯ್ಯ, ಬೊಬ್ಸಮುದ್ರದ ಸಂತೋಷ್, ಅನಿಲ್ ಬೋರಯ್ಯ, ಬೊಮ್ಮನಹಳ್ಳಿ ಸಂತೋಷ್, ಮಾದಳ್ಳಿ ದೇವಿರಮ್ಮ, ವೈಪಿ ರುದ್ರಯ್ಯ, ಮಡೇನಹಳ್ಳಿ ಸಿದ್ದರಾಮು ಸೇರಿದಂತೆ ಹಲವರಿದ್ದರು.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.
ಆ ಬುಕ್ ಇಡಿ, ರೈಟ್ ಹತ್ತು ಬಿಡು.
ಲಕ್ಷಣಗಳು ನಮ್ಮ ಕಣ್ಮುಂದ್ಗಡೆ ಇದೆ. ಒಂದು ಖುಷಿ ಮನುವಾದವನ್ನ ಸುಟ್ಟು ಅಂಬೇಡ್ಕರ್ ವಾದವನ್ನು ಒಪ್ಪಿಕೊಳ್ಳುವಂತದ್ದು. ಎರಡನೇದು, ಯಾವ ಸಂವಿಧಾನದಡಿಯಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂತ ನಾಚಿಕೆಗೆಟ್ಟ, ಲಜ್ಜೆಗೆಟ್ಟ, ಕ- ಕಾನೂನೇ ಗೊತ್ತಿಲ್ಲದಿರ್ತಕ್ಕಂಥ ಈ ಸ್ಟ್ರಾ- ರಾಷ್ಟ್ರದ ಗೃಹ ಸಚಿವರನ್ನ ಅಂಬೇಡ್ಕರ್ ಬಗ್ಗೆ ಮಾತಾಡೋದನ್ನ ವಿರೋಧಿಸಿ, ಖಂಡಿಸಿ ಇಂದು ಪಂಜಿನ ಮೆರವಣಿಗೆ, ತಮಟೆ ಚಳವಳಿ ಎಲ್ಲ ರೀತಿಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಸಹಕರಿಸಿದಂತ ತಮ್ಮೆಲ್ಲರಿಗೂ ಭೀಮಾಭಿನಂದನೆಗಳನ್ನ ಸಲ್ಲಿಸುತ್ತಾ, ಈ ಕೂಡಲೇ ಅಮಿತ್ ಶಾನ ರಾಜೀನಾಮೆಯನ್ನು ರಾಷ್ಟ್ರಪತಿಗಳು ಪಡಿಬೇಕು ಅಂತ ಒತ್ತಾಯಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ.